ತಾಟಿನಲಿ ತುಂಬಿರುವ ಅನ್ನವನು ಉಣುವಾಗ ಮೇಟಿಯನು ಮಾಡುವ ರೈತನನು ನೆನೆದು. ತಾಟಿನಲಿ ತುಂಬಿರುವ ಅನ್ನವನು ಉಣುವಾಗ ಮೇಟಿಯನು ಮಾಡುವ ರೈತನನು ನೆನೆದು. ಸಾಟಿಯಿಲ್ಲದ ಅವನ ಸೇವೆಯನು ಮರೆಯದೆಯೇ, ಸಾಟಿಯಿಲ್ಲದ ಅವನ ಸೇವೆಯನು ಮರೆಯದೆಯೇ ಕೋಟಿ ನಮನವ ಸಲ್ಲಿಸು ಪಂಕಜಾಕ್ಷಿ. ತಾಟಿನಲಿ ತುಂಬಿರುವ ಅನ್ನವನು ಉಣುವಾಗ ಮೇಟಿಯನು ಮಾಡುವ ರೈತನನು ನೆನೆದು. ಸಾಟಿಯಿಲ್ಲದ ಅವನ ಸೇವೆಯನು ಮರೆಯದೆಯೇ ಕೋಟಿ ನಮನವ ಸಲ್ಲಿಸು ಪಂಕಜಾಕ್ಷಿ. ಕೋಟಿ ನಮನವ ಸಲ್ಲಿಸು ಪಂಕಜಾಕ್ಷಿ. ಕೋಟಿ ನಮನವ ಸಲ್ಲಿಸು ಪಂಕಜಾಕ್ಷಿ. ತನುವಲ್ಲಿ ತುಂಬಿರುವ ಬಯಕೆಯನು ಮೆಟ್ಟುತ್ತ ಮನದಲ್ಲಿ ಹರಿಯನ್ನು ನೆನೆಯುತ್ತೀರೇ ಒಳಿತು. ತನುವಲ್ಲಿ ತುಂಬಿರುವ ಬಯಕೆಯನು ಮೆಟ್ಟುತ್ತ ಮನದಲ್ಲಿ ಹರಿಯನ್ನು ನೆನೆಯುತ್ತಿರೇ ಒಳಿತು. ಕನಸಲ್ಲು ಮನಸಲ್ಲು ಹರಿಯನ್ನು ಧ್ಯಾನಿಸಲು ನನಸಾಗುವುದು ಕನಸು ಪಂಕಜಾಕ್ಷಿ. ತನುವಲ್ಲಿ ತುಂಬಿರುವ ಬಯಕೆಯನು ಮೆಟ್ಟುತ್ತ ಮನದಲ್ಲಿ ಹರಿಯನ್ನು ನೆನೆಯುತ್ತಿರೆ ಒಳಿತು. ಕನಸಲ್ಲು ಮನಸಲ್ಲು ಹರಿಯನ್ನು ಧ್ಯಾನಿಸಲು ನನಸಾಗುವುದು ಕನಸು ಪಂಕಜಾಕ್ಷಿ. ಕನಸಲ್ಲು ಮನಸಲ್ಲು ಹರಿಯನ್ನು ಧ್ಯಾನಿಸಲು ನನಸಾಗುವುದು ಕನಸು ಪಂಕಜಾಕ್ಷಿ. ನನಸಾಗುವುದು ಕನಸು ಪಂಕಜಾಕ್ಷಿ.